ಇನ್ನು ರಾಜ್ಯ ಕಂಡಂತಹ ಅತ್ಯಂತ ಕೆಟ್ಟ ಬಜೆಟ್ ಇದು ಅಂಥೇಳಿ ವಿಪಕ್ಷ ನಾಯಕರು ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ಹಣಕಾಸು ನಿರ್ವಹಣೆಯಲ್ಲಿ ಸಿದ್ದರಾಮಯ್ಯ ವಿಫಲರಾಗಿದ್ದಾರೆ. ತಮ್ಮ ವೈಫಲ್ಯವನ್ನು ಮುಚ್ಕೊಳ್ಳೋದಕ್ಕೆ ಕೇಂದ್ರದತ್ತ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ, ಕೇಂದ್ರದತ್ತ ಆರೋಪಿಸ್ತಾ ಇದ್ದಾರೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಬೊಮ್ಮಾಯಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ರಾಜ್ಯದ ಬಜೆಟ್ ಅನ್ನು ವಿರೋಧಿಸಿ ಬಿಜೆಪಿ ನಾಯಕರಾಗಲೇ ಪ್ರತಿಭಟನೆಯನ್ನು ಕೂಡ ಮಾಡ್ಲಿಕ್ಕೆ ಮುಂದಾಗಿ ಈ ವಿಚಾರವಾಗಿ ಮಾತಾಡಲಿಕ್ಕೆ ಮಾಜಿ ಮುಖ್ಯಮಂತ್ರಿ Basavaraj Bommai ಅವರಿದ್ದಾರೆ. ನೇರವಾಗಿ ಅವರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಈಗ ಬಜೆಟ್ ಅನ್ನು ವಿರೋಧಿಸಿ ಪ್ರತಿಭಟನೆ ಸಭಾತ್ಯಾಗ ಮಾಡಿದಿರಿ
ಹೌದು, ಬಜೆಟ್ ಸ್ಪೀಚನ್ನು ರಾಜಕಾರಣಗೊಳಿಸಿ ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಇವತ್ತು ಕೇಂದ್ರದ ಮೇಲೆ ಆಪಾದನೆ ಮಾಡುವ ಒಂದು ರಾಜಕೀಯ ಹುನ್ನಾರ ಈ ಬಜೆಟಲ್ಲಿದೆ. ಇದು ಬಜೆಟ್ ಸ್ಪೀಚ್ ಅಲ್ಲ, ರಾಜಕೀಯ ಒಂದು ಭಾಷಣ. ಹೀಗಾಗಿ ಯಾವುದೇ ಮುಖ್ಯಮಂತ್ರಿ ಬಜೆಟನ್ನು ರಾಜಕಾರಣಗೊಳಿಸಿರಲಿಲ್ಲ. ಇದು ಆ ಕುಖ್ಯಾತಿ ಇವತ್ತು ನಮ್ಮ ಸಿದ್ದರಾಮಣ್ಣವ್ರಿಗೆ ಸೇರ್ತದೆ. ಹದಿನಾಲ್ಕು ಸಾವಿರ ಕೋಟಿ ರಾಜಸ್ವವನ್ನು ಕಲೆಕ್ಟ್ ಮಾಡಲು ವಿಫಲರಾಗಿದ್ದಾರೆ, ಅವರು ಹೇಳ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಏನು ಬರಬೇಕಾಯ್ತು, ಮೂರು ಸಾವಿರ ಕೋಟಿ ಹೆಚ್ಚು ಬಂದಿದೆ. ಗ್ರಾಂಟಿನ್ ಏಡ್ ಏನು ಬರಬೇಕು ಅದು ಬಂದಿದೆ. ಅದಾಗಲೂ ಕೂಡ ಇವತ್ತು ಕೇಂದ್ರ ಮೇಲೆ ಬಟ್ ಮಾಡಿ ತೋರಿಸ್ತಾರೆ. ಒಳಗಡೆ ಪ್ಯಾರಾಗ್ರಾಫ್ನಲ್ಲಿ ಹೇಳ್ತಾರೆ ಪ್ರಧಾನಮಂತ್ರಿ ಆ ಯೋಜನೆ ಈ ಯೋಜನೆ ಅಂತ, ಅಲ್ಲಿ ಹಣ ಬರ್ತಾ ಇದೆ, ಆದರೆ ಮುಖ್ಯ ಇದರಲ್ಲಿ ಕೇಂದ್ರ ಬರ್ತಾ ಇಲ್ಲ ಅಂತ. ಸರ್ಚಾರ್ಜು ಸರ್ಚಾರ್ಜು ಈ ಬಜೆಟಲ್ಲಿ ಚರ್ಚೆ ಮಾಡೋ ವಿಚಾರವೇ ಅಲ್ಲ. ಸರ್ಚಾರ್ಜು ನೀವು ಮುಖ್ಯಮಂತ್ರಿಗಳ ಸಭೆಯಲ್ಲಿ ಮಾಡಬೇಕು, ನೀತಿ ಆಯೋಗದಲ್ಲಿ ಮಾಡಬೇಕು. ಅದನ್ನು ಬಿಟ್ಟು ಇಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯದ ಹಣಕಾಸಿನ ಸ್ಥಿತಿ ಸಂಪೂರ್ಣ ಹದಗೆಟ್ಟಿದೆ. ಒಂದು ಲಕ್ಷ ಐದು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ, ಆದರೆ ಬಂಡವಾಳ ವೆಚ್ಚ ಕೇವಲ ಒಂದು ಸಾವಿರ ಹೆಚ್ಚಿಗೆ ಮಾಡಿದ್ದಾರೆ. ಅಂದರೆ ಮಿಕ್ಕಿದ ಹಣ ಇವತ್ತು ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಇವತ್ತು ಅನುಪಯುಕ್ತ ಖರ್ಚಿಗೆ ಹೋಗ್ತಿರೋದು ಬಹಳ ಸ್ಪಷ್ಟವಾಗಿದೆ. ರೈತ ವಿರೋಧಿ ಬಜೆಟ್, ಕೃಷಿಗೇನು ಕೊಟ್ಟಿಲ್ಲ, ನೀರಾವರಿ ಕೊಟ್ಟಿಲ್ಲ, ಸಣ್ಣ ನೀರಾವರಿಗೆ ಏನು ಕೊಟ್ಟಿಲ್ಲ. ವಿದ್ಯಾರ್ಥಿಗಳ ವಿರೋಧಿ ಬಜೆಟ್, ಶಿಕ್ಷಣಕ್ಕೆ ಎಷ್ಟು ಬೇಕೋ ಅಷ್ಟು ಹಣಕಾಸಿನ ಕೊಟ್ಟಿಲ್ಲ, ಆರೋಗ್ಯಕ್ಕೆ ಕೊಟ್ಟಿಲ್ಲ, ಅಭಿವೃದ್ಧಿಗೆ ಕೊಟ್ಟಿಲ್ಲ. ಯಾತಕ್ಕಾಗಿ ಈ ಬಜೆಟ್?
ಸರ್. ಈಗ ಕೇಂದ್ರದಿಂದ ಅನುದಾನ ಕೊಡ್ತಿಲ್ಲ, ನಾವೇನ್ ಮಾಡ್ಲಿಕ್ಕಾಗತ್ತೆ ಅಂತೇಳಿ ಕೇಂದ್ರದ ಮೇಲೆ ಬಟ್ಟು ಮಾಡಿದ್ದಾರೆ.
ನೋಡಿ, ಒಟ್ಟು ಎರಡು ಲಕ್ಷ ಎಪ್ಪತ್ತೊಂದು ಸಾವಿರ ಬಜೆಟ್ಟು, ಕೇಂದ್ರದಿಂದ ಬರೋದು ಐವತ್ತು ಸಾವಿರ ಕೋಟಿ. ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ನೀವು ತರಬೇಕಲ್ಲ, ನಿಮ್ಮ ಕೆಲಸ ಅಲ್ವಾ? ರಾಜ್ಯ ಜನತೆ ನಿಮ್ಗೆ ಆಯ್ಕೆ ಮಾಡಿದ್ದಾರೆ. ನಿಮಗೆ ಈ ರಾಜ್ಯ ನಡ್ಸೋಕ್ಕೆ ಸಾಧ್ಯ ಇಲ್ಲ ಅಂದರೆ, ರಾಜ್ಯದ ಹಣಕಾಸಿನ ನಿರ್ವಹಣೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ಕುರ್ಚಿ ಬಿಡಿ, ಯಾರು ಯಾ ಯೋಗ್ಯದವ್ರು ಬರ್ತಾರೆ.
ಈ ಒಂದು ಬಜೆಟ್ ಹಿಂದೆ ರೈತ ವಿರೋಧಿ ಆಗಿದೆ ಮತ್ತೆ ರಾಜಕಾರಣವನ್ನ ಇಲ್ಲಿ ಸಿದ್ದರಾಮಯ್ಯ ಅವರನ್ನು ಬೆರೆಸಿದ್ದಾರೆ ಅನ್ನೋ ಮಾತುಗಳು ಕೂಡ ಈಗಾಗಲೇ ಬಿಜೆಪಿ ನಾಯಕರು ಮಾಡ್ತಾ ಇರುವಂತದ್ದು. ಕ್ಯಾಮರಾಮನ್ ಮಹೇಂದ್ರ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.